ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಆಗಸ್ಟ್ ತಿಂಗಳು ತುಲಾ ರಾಶಿಗೆ ವಿಶೇಷವಾದ ಶುಭ ಲಾಭವನ್ನು ಕೊಡುವಂಥದ್ದು ಶ್ರಾವಣ ಮಾಸದಲ್ಲಿ. ಅದರಲ್ಲೂ ಶುಕ್ರನ ಒಂದು ಲಾಭಸ್ಥಾನದ ಪ್ರಭಾವ ವರ್ಷಕ್ಕೊಮ್ಮೆ ಅಪರೂಪವಾಗಿ ಸಿಗುವಂಥದ್ದು. ಹಾಗಾಗಿ ಲಾಭಸ್ಥಾನದಲ್ಲಿರುವಂಥ ಶುಕ್ರನು ನಿಮಗೆ ವಿಶೇಷವಾದ ಲಾಭವನ್ನು ಕೊಡಲಿದ್ದಾನೆ. ಶುಕ್ರರಿಂದ ಭರ್ಜರಿ ಲಾಭ, ರವಿಯಿಂದ ಸುಖ ಸಮೃದ್ಧಿ ಎಂಬ ಒಂದು ಹೆಡ್ಡಿಂಗ್ ನಿಮ್ಮ ರಾಶಿಗೆ ಬಂದಿರುತ್ತೆ. ಹಾಗಾಗಿ ಅಪರೂಪಕ್ಕೆ ಸಿಗುವಂಥ ಒಂದು ಸೂರ್ಯನ 10 ಮತ್ತು 11ರ ಒಂದು ಸ್ಥಾನದಲ್ಲಿ, ಅಂದರೆ ಕರ್ಮಸ್ಥಾನ ಮತ್ತು ಲಾಭಸ್ಥಾನದಲ್ಲಿ ರವಿಯ ಒಂದು ಅನುಗ್ರಹ ಆಗುವಂಥ ಒಂದು ಈ ಕಾಲ. ಹಾಗಾಗಿ ಆಗಸ್ಟ್ ತಿಂಗಳ ಪೂರ್ತಿ ಈ ರವಿಯ ಅನುಗ್ರಹ ಇರುವಂಥ ಏಕೈಕ ರಾಶಿ ತುಲಾರಾಶಿಯಾಗಿರುತ್ತೆ. ಇನ್ನುಳಿದ ರಾಶಿಗೆ ಕೆಲವೊಂದು ರಾಶಿಗೆ 15 ದಿನ, ಕೆಲವೊಂದು ರಾಶಿಗೆ ಆರಂಭದ 15 ದಿನ, ಕೆಲವೊಂದು ರಾಶಿಗೆ ನಂತರದ 15 ದಿನ ಇತ್ಯಾದಿ ಬರುತ್ತೆ. ಕೆಲವೊಂದು ರಾಶಿಗೆ ಸೂರ್ಯನ ಬಲನೇ ಇರುವುದಿಲ್ಲ. ಹಾಗಾಗಿ ನಿಮಗೆ ತಿಂಗಳ ಪೂರ್ತಿ, ಮಾಸ ಪೂರ್ತಿ ಇರುವಂಥ ಒಂದು ವಿಶೇಷವಾದ ರವಿಯ ಅನುಗ್ರಹ ಒಂದು ದೊಡ್ಡ ಶ್ರೀರಕ್ಷೆ ಆಗಿರುತ್ತೆ. ಹಾಗಾಗಿ ಅದೊಂದು ಉತ್ತಮ ಆಯ್ಕೆ. ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಶುಕ್ರನು ಈಗ ಲಾಭಸ್ಥಾನದಲ್ಲಿದ್ದು ನಿಮಗೆ ವಿಶೇಷವಾದ ಶುಭ ಲಾಭವನ್ನು ಕೊಡುವಂಥ ಒಂದು ವಿಶೇಷವಾದ ಫಲಗಳು ಬರುವಂಥ ಕಾಲ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ವಿಶೇಷವಾದ ಲಾಭಗಳು ಸಿದ್ಧಿಯಾಗ್ತವೆ, ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಇನ್ನು ಯಾವುದಾದ್ರೂ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಅಥವಾ ಏನೇ ಯಾರಾದ್ರು ನಿಮ್ಮ ಒಂದು ಯಾವುದಾದ್ರು ವಿವಾದಗಳು, ವಾದಗಳು ಇದ್ದರೆ, ಕೌಟುಂಬಿಕ ವಿವಾದಗಳು ಅಥವಾ ಯಾವುದೇ ರೀತಿಯ ಆಸ್ತಿ ವಿವಾದಗಳು, ಪಿತ್ರಾರ್ಜಿತ ಸ್ವತ್ತಿನ ವಿವಾದಗಳು ಯಾವುದಿದ್ದರೂ ಈ ತಿಂಗಳಲ್ಲಿ ಅದಕ್ಕೆ ನೀವು ಮಾಡಿದಂತಹ ಪ್ರಯತ್ನಗಳು ಆ ವಿವಾದಗಳು ಇತ್ಯರ್ಥ ಆಗುತ್ತವೆ ಅಥವಾ ವಿವಾದಗಳು ನಿಮಗೆ ವಿಜಯವಾಗಿ ಪರಿಣಾಮ ಆಗುತ್ತೆ. ಇನ್ನು ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಯಂತ್ರ ವಾಹನ ಕೊಳ್ಳೋದು ಅಥವಾ ಏನಾದರೂ ವ್ಯಾಪಾರ ಸ್ಟಾರ್ಟಪ್ ಮಾಡೋದು ಮುಂತಾದ ಒಂದು ಯೋಜನೆಗಳಿದ್ದರೆ ಅವಕ್ಕೆ ಈ ತಿಂಗಳಲ್ಲಿ ಚಾಲನೆಗಳು ಸಿಗ್ತವೆ. ಅದನ್ನೀಗ ನೀವು ವಿಶೇಷ ಪ್ರಯತ್ನಗಳಿಂದ ಖಂಡಿತ ಅವೆಲ್ಲವೂ ಬೇಗ ಬೇಗನೆ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಇದಲ್ಲದೆ ಯಾರಿಗೆ ಉದ್ಯೋಗಕ್ಕಾಗಿ ಪ್ರಯತ್ನ ಪಡುತ್ತಿದ್ದಾರೆ <coughs> ಉದ್ಯೋಗ ಸಿದ್ಧಿಯಾಗುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದಾಗಲಿ, ಅಥವಾ ಈಗಾಗಲೇ ಇದು ಉದ್ಯೋಗದಲ್ಲಿರುವವರಿಗೆ ಅವರಿಗೆ ಬಡ್ತಿನೋ ಪ್ರಮೋಷನೋ ಸಿಗುವಂಥದ್ದು, ಅಥವಾ ಯಾರಿಗೆ ಈಗ ಜಾಬನ್ನು ನಾವು ಚೇಂಜ್ ಮಾಡಬೇಕು, ಬದಲಾವಣೆ ಹುಡುಕಬೇಕು, ಒಳ್ಳೆಯ ಒಂದು ಬ್ರೇಕನ್ನು ತಗೋಬೇಕು ಅಂತ ಪ್ರಯತ್ನ ಪಡ್ತಾಯಿದ್ರೆ ಅದಕ್ಕೆ ಈಗ ಒಂದು ಕಾಲ ಉತ್ತಮ ಇದೆ. ಅದಕ್ಕೆ ನೀವು ಈ ತಿಂಗಳಲ್ಲಿ ವಿಶೇಷವಾದ ಪ್ರಯತ್ನ ಪಡ್ಬೋದು. ರವಿಯಿಂದಾಗಿ ನಿಮಗೆ ಆತ್ಮಬಲವು, ಜೊತೆಗೆ ಯಾವುದೇ ರೀತಿಯ ನೀವು ಇಂಟರ್ವ್ಯೂವನ್ನು, ಸಂದರ್ಶನ, ಎಕ್ಸಾಮನ್ನು ಫೇಸ್ ಮಾಡೋಕೆ ಅದರಲ್ಲಿ ಒಂದು ಜಯ ಅಥವಾ ನಿಮಗೆ ಯಶಸ್ಸಿನ ಒಂದು ಪರ್ಸೆಂಟೇಜ್ ಈ ತಿಂಗಳಲ್ಲಿ ವಿಶೇಷವಾಗಿ ಚೆನ್ನಾಗಿ ಇರುತ್ತೆ. ಹಾಗೆ ಈ ತಿಂಗಳಲ್ಲಿ ನೀವು ಚೆನ್ನಾಗಿ ಅಂಥ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಮಾಡ್ಬೋದು. ಇನ್ನು ಯಾರು ಉದ್ಯಮಿಗಳು, ವ್ಯಾಪಾರಿಗಳು ಅಥವಾ ಬೇರೆ ಬೇರೆ ರೀತಿಯ ಕೃಷಿ ಚಟುವಟಿಕೆ, ಕೈಗಾರಿಕೆ ನಡೆಸುವಂಥವರಿಗೆ ಈ ತಿಂಗಳಲ್ಲಿ ಹಲವಾರು ಅವಕಾಶಗಳು ಬರ್ತವೆ. ನಿಮ್ಮ ಉದ್ಯಮವನ್ನು ಬೆಳೆಸಲಿಕ್ಕೆ, ನಿಮ್ಮ ಉದ್ಯಮದಲ್ಲಿ ಸ್ವಲ್ಪ ಲಾಭವನ್ನು ತಂದುಕೊಳ್ಳಲಿಕ್ಕೆ ಅಥವಾ ನಿಮ್ಮ ಉತ್ಪನ್ನಗಳನ್ನು ಬೇಗ ಬೇಗನೆ ಮಾರಾಟ ಮಾಡಿ ಅದರಿಂದ ಹಣಗಳು ಬರಲಿಕ್ಕೆ <coughs> ಇವೆಲ್ಲವೂ ಈ ತಿಂಗಳಲ್ಲಿ ಬಳಸ್ಬೋದು. ಅದೇ ರೀತಿ ನಿಮಗೆ ದೀರ್ಘಕಾಲದಿಂದ ಯಾವುದೇ ಮೊತ್ತದ ಹಣವನ್ನು ಬರಬೇಕಾಗಿದ್ದರೆ ಆ ಮೊತ್ತ ಹಣವನ್ನು ಈಗ ಪ್ರಯತ್ನ ಪಟ್ಟಲ್ಲಿ ಅದು ಹಣ ನಿಮಗೆ ಬೇಗನೆ ಕೈ ಸೇರಲಿದೆ.
ಅದು ದೀರ್ಘಕಾಲದಿಂದ ನಿಮಗೆ ನೀವು ಕೊಟ್ಟಂಥ ಹಣ ಮರಳಿ ಬಾರದಿದ್ದರೆ ಈ ತಿಂಗಳಲ್ಲಿ ಮಾಡುವಂಥ ಒಂದು ಸಣ್ಣ ಪ್ರಯತ್ನ ಸಹ ಅದು ಬೇಗವಾಗಿ ನಿಮಗೆ ಹಣವನ್ನು ವಾಪಸ್ಸು ಮರಳಿ ಬರುವಂತೆ ಸಹಾಯಕ ಆಗಲಿದೆ. ಇನ್ನು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಮುಂತಾದವರಿಗೆ ಸಹ ಈ ತಿಂಗಳಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತಿಯ ಬೆಂಬಲ, ರಾಹುವಿನ ಬೆಂಬಲ, ಸೂರ್ಯನ ಬೆಂಬಲ ಇರುವ ಕಾರಣ ವಿದ್ಯಾರ್ಥಿಗಳಿಗೆ ಯಶಸ್ಸಿದೆ. ಅಂದುಕೊಂಡಂಥ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಸೀಟ್ ಸಿಗುವುದಾಗಲಿ ಅಥವಾ ಉನ್ನತ ಶಿಕ್ಷಣ ಅಥವಾ ವ್ಯಾಸಂಗಕ್ಕೆ ಅನುಕೂಲತೆಗಳಾಗುವಂಥದ್ದು, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಉತ್ತಮ ಅಂಕಗಳು ಬರುವಂಥದ್ದು. ಇನ್ನು ಇತರಿಗೆ ವಿದೇಶಕ್ಕೆ ಹೋಗುವಂಥ, ವಿದೇಶಕ್ಕೆ ಉದ್ಯೋಗಕ್ಕೆ ಅಥವಾ ಉದ್ದೇಶಕ್ಕೆ ನೀವು ಯಾವುದಾದ್ರೂ ಶಿಕ್ಷಣವನ್ನು ಮುಂದುವರಿಸಲಿಕ್ಕೆ ಹೋಗಬೇಕಾದ್ರೆ ಅದಕ್ಕೆ ಅವಕಾಶಗಳ ಪ್ರಯತ್ನ ಪಟ್ಟರೆ ಅವೆಲ್ಲವೂ ಈಗ ಅವಕಾಶಗಳು ಸಿಗುವಂಥದ್ದು. ಈ ರೀತಿ ಅನೇಕ ಪ್ರಯತ್ನಗಳಿಗೆ ಸಫಲತೆ ಅಥವಾ ಅನೇಕ ರೀತಿಯ ಶುಭ ಫಲಗಳು ಸಿಗುವಂಥ ತಿಂಗಳಾಗಿರುತ್ತೆ. ಅಪರೂಪಕ್ಕೆ ಬರುವಂಥ ರವಿಯ ಒಂದು ತಿಂಗಳ ಪೂರ್ತಿ ಇರುವ ಅನುಗ್ರಹ, ಇನ್ನು ಅಪರೂಪಕ್ಕೆ ಸಿಗುವಂಥ ಲಾಭ ಸ್ಥಾನದ ನಿಮ್ಮ ರಾಶಿಯ ಶುಕ್ರನ ಅನುಗ್ರಹ, ಅಲ್ಲದೆ ನಿರಂತರವಾಗಿ ನಿಮಗೆ ಯಶಸ್ಸನ್ನು, ಲಾಭವನ್ನು, ಜಯವನ್ನು ಕೊಡ್ತಿರುವಂಥ ಅಲ್ಲಿರುವಂಥ ರಾಹುವಿನ ಬೆಂಬಲ ಇವೆಲ್ಲ ಸಿಗ್ತದೆ. ಇದರ ಜೊತೆಗೆ ಚಂದ್ರನ ಅನುಗ್ರಹ ಸಹ ಸಿಗ್ತದೆ. ಪ್ರತಿ ರಾಶಿಗೂ ಚಂದ್ರನ ಅನುಗ್ರಹ ನಿಷ್ಪಕ್ಷಪಾತವಾಗಿ ಸಿಗುತ್ತೆ. ಆದರೆ ಕೆಲವೊಂದು ದಿನಗಳು ಇರುವುದಿಲ್ಲ, ಕೆಲವೊಂದು ದಿನ ಇರುತ್ತೆ. ಈ ತಿಂಗಳಲ್ಲಿ ನಿಮಗೆ 16 ದಿನಾಂಕಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ಸಿಗ್ತಾಯಿದೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು, ಅನೇಕ ಇಷ್ಟಾರ್ಥಗಳನ್ನು, ಸಿದ್ಧಿಗಳನ್ನು, ಲಾಭಗಳನ್ನು ಈ ತುಲಾರಾಶಿಯವರು ಪಡ್ಕೊಳ್ಬೋದು. ಇನ್ನು ಇಲ್ಲಿ ಸಣ್ಣ ಪುಟ್ಟ ಎಚ್ಚರಿಕೆ ಹೆಜ್ಜೆ ಸಹ ಬೇಕಾಗುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ <clears throat> ಮಂಗಳನು ತಿಂಗಳ ಪೂರ್ತಿ ಆತನು ವಿರುದ್ಧವಾಗಿರ್ತಾನೆ. ಅದೇ ರೀತಿ ಮಂಗಳನ ಒಂದು ಅಷ್ಟಮದ ಚಲನೆ ಕಾರಣ ಈ ಕಾಲದಲ್ಲಿ ನೀವು ವಿಶೇಷವಾಗಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಬೇಕು. ಅಂದರೆ ಈಗಾಗಲೇ ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದರೆ ಅಂಥವ್ರು, ಆರೋಗ್ಯವಂತರು ಯಾರೂ ಚಿಂತೆ ಪಡಬೇಕಾಗಿಲ್ಲ. ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದಂಥವ್ರು ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಗಮನಿಸಬೇಕು. ಇನ್ನು ಯಾವುದೇ ರೀತಿಯ ಯಂತ್ರ, ವಾಹನ ಇದರ ಚಾಲನೆ ಮಾಡುವಾಗ, ಅಂದರೆ ಸ್ಕೂಟರು, ಕಾರು, ಬೈಕು ಇತ್ಯಾದಿಯನ್ನು ನೀವು ಚಾಲನೆ ಮಾಡುವಾಗ ಸ್ವಸುರಕ್ಷತಾ ನಿಯಮ ಅಂದರೆ ಸೇಫ್ಟಿ ರೂಲ್ಸನ್ನು ಫಾಲೋ ಮಾಡಬೇಕು. ಉದಾಹರಣೆಗೆ ಹೆಲ್ಮೆಟ್ ಧರಿಸಿಕೊಂಡು ನೀವು ದ್ವಿಚಕ್ರ ವಾಹನನ ಚಾಲನೆ ಮಾಡೋದಾಗಲಿ, ಒಂಥರ ಕಾರು ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಧಾರಣೆ ಮಾಡೋದು ಇತ್ಯಾದಿ ಏನೇನೋ ಒಂದು ಮಾರ್ಗಸೂಚಿಯ ಒಂದು ಸುರಕ್ಷಾ ಕ್ರಮಗಳು ಅದನ್ನು ಖಂಡಿತ ಅನುಸರಣೆ ಮಾಡಬೇಕು. ಜೊತೆಗೆ ರಾತ್ರಿ ಕಾಲದಲ್ಲಿ ಅಪರಿಚಿತವಾದ ಒಂದು ದಾರಿಯಲ್ಲಿ ಸಾಗುವಂಥದ್ದು ಅಥವಾ ಓವರ್ ಸ್ಪೀಡ್, ಅತಿಯಾದ ವೇಗವನ್ನು ಅನುಸರಿಸೋದು ಇವೆಲ್ಲವೂ ಖಂಡಿತ ಯಾರಿಗೂ ಅಷ್ಟು ಒಳ್ಳೆಯದಲ್ಲ. ಅಂಥದ್ದನ್ನೆಲ್ಲ ಈಗ ನೀವು ಮಾಡಬಾರ್ದು. ಯಾಕಂದರೆ ಅಲ್ಲಿ ಮಂಗಳ ನಿಮಗೆ ವೈಪರೀತ್ಯವಾಗಿ ಅಷ್ಟಮದಲ್ಲಿರುವ ಕಾರಣ ಈ ತಿಂಗಳ ಪೂರ್ತಿ ಮಂಗಳನು ಅಷ್ಟಮದಲ್ಲಿ ನಿಮಗೆ ಇರುವ ಕಾರಣ ಅದರಿಂದ ಒಂದು ಅಪಾಯಗಳು ಇರ್ತವೆ. ಹಾಗಾಗಿ ವಾಹನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ. ಇನ್ನು ಆಹಾರದ ಬಗ್ಗೆ ಸಹ ಕಾಳಜಿ ಬೇಕು. ಯಾರಿಗೆ ಈ ಉಷ್ಣದ ಬಾಧೆ, ಬಾಡಿಯಲ್ಲಿ ಹೀಟ್, ಪೈಲ್ಸು ಅಥವಾ ಅಸಿಡಿಟಿ, ಅಲ್ಸರ್ ಎಲ್ಲ ಬಂದಂತಹ ಒಂದು ಹಿಂದಿನ ಹಿಸ್ಟರಿ ಇರುತ್ತೋ ಅಂಥವರು ನಿಮ್ಮ ಆಹಾರದಲ್ಲಿ ಸ್ವಲ್ಪ ನಿಯಮವನ್ನು ಕಾಪಾಡಿಕೊಳ್ಬೇಕು. ಅತಿಯಾದ ಒಂದು ಸ್ಪೈಸಿ ಫುಡ್ಡನ್ನು, ಅತಿಯಾದ ಆಯಿಲಿ ಫುಡ್ಡನ್ನು ಸೇವನೆ ಮಾಡಿದರೆ ಇಂಥ ಒಂದು ತೊಂದರೆಗಳು ನಿಮಗೆ ಮತ್ತೆ ಬರೋಡಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಹೊಟ್ಟೆಯ ಸಂಬಂಧದ ತೊಂದರೆಗಳು ಅಥವಾ ಜೀರ್ಣಕ್ರಿಯೆಗೆ ಸಂಬಂಧದ ತೊಂದರೆಗಳು ಈಗ ಬರುವಂತಹ ಸಾಧ್ಯತೆ ಈ ತಿಂಗಳು ಇರುತ್ತೆ. ಹಾಗೆ ಆರೋಗ್ಯದ ಕಡೆ ಗಮನ ಬೇಕು. ಇನ್ನು ಬುಧನು ವಕ್ರಗತಿ ಇದ್ದಾನೆ, ಶನಿ ಮಹಾರಾಜರು ವಕ್ರಗತಿಯಲ್ಲಿರೋ ಕಾರಣ ಕೆಲವೊಬ್ಬರಿಗೆ ಬಂಧು ಬಾಂಧವರ ಜೊತೆಗೆ ಮಾತಿನ ಚಕಮಕಿ, ವೈರುಧ್ಯಗಳು ಬರುವಂಥದ್ದು, ಜೊತೆಗೆ ಮನೆಯಲ್ಲಿ ನಿಮ್ಮ ಒಂದು ತಂದೆ ತಾಯಿ, ಗಂಡ ಹೆಂಡತಿಯರ ಜೊತೆಗೆ ಮಾತಿನ ಚಕಮಕಿ ಬರೋದು ಇತ್ಯಾದಿಗಳು ಸಾಧ್ಯತೆಗಳು ಈ ತಿಂಗಳಲ್ಲಿ ಅಲ್ಲಲ್ಲಿ ಕಂಡುಬರುತ್ತೆ. ಹಾಗಾಗಿ ನಿಮ್ಮ ಬಾಂಧವ್ಯ ಮತ್ತು ಆರೋಗ್ಯದ ಬಗ್ಗೆ ನೀವು ಖಂಡಿತ ಕಾಳಜಿ ಬೇಕು. ಅಲ್ಲಿ ಗುರುವಿನ ಅನುಗ್ರಹ ನಿಮಗೆ ಕಡಿಮೆ ಇದೆ, ಶುಕ್ರನ ಬೆಂಬಲ, ರವಿಯ ಬೆಂಬಲ ಇದ್ದರೂ ಸಹ ಇತರ ಗ್ರಹಗಳು ಸ್ವಲ್ಪ ವಿರುದ್ಧವಾಗಿರೋ ಕಾರಣ ಆರೋಗ್ಯದ ವಿಚಾರ, ಮಾತಿನ ನಡವಳಿಕೆ ವಿಚಾರ ತುಂಬ ಮುನ್ನೆಚ್ಚರಿಕೆ ಹೆಜ್ಜೆ ಈ ತಿಂಗಳು ನಿಮಗೆ ಖಂಡಿತ ಬೇಕಾಗತ್ತೆ. ಇವೆಲ್ಲವೂ ಈ ತಿಂಗಳ ಒಂದು ಸಾಮಾನ್ಯ ನೋಟಗಳನ್ನು ನೋಡಿದಾಯಿತು. ಇನ್ನು ಈ ತಿಂಗಳ ಒಂದು ಚಂದ್ರನ ಅನುಗ್ರಹಕ್ಕೆ ಅನುಸಾರವಾಗಿ ಯಾವ ದಿನಾಂಕಗಳು ಶುಭವೇ, ಯಾವ ದಿನಾಂಕಗಳು ಸ್ವಲ್ಪ ಮಿಶ್ರ ಫಲ ಅಥವಾ ಯಾವುದೇ ಸಂಕಷ್ಟಗಳು ಬರುವಂಥ ವಿಚಾರ ಇರುತ್ತೆ, ಅದನ್ನು ಗಮನಿಸೋಣ. ಡೇಟ್ಗಳಿಗೆ ಅನುಗುಣವಾಗಿ ಆಗಸ್ಟ್ 1, 2 ಅಷ್ಟೇನು ಉತ್ತಮವಾಗಿಲ್ಲ. ಆಗಸ್ಟ್ 1, 2ರಲ್ಲಿ ಚಂದ್ರ ನಿಮಗೆ ನವಮದಲ್ಲಿರುವ ಕಾರಣ ಅಲ್ಲಿ ಸ್ವಲ್ಪ ಖರ್ಚು ಹೆಚ್ಚು ಬರುತ್ತೆ, ಲಾಭಗಳು ಕಡಿಮೆ ಆಗುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಅಥವಾ ಬೇಜಾರಾಗುವಂಥ ಘಟನೆಗಳು, ಅಥವಾ ಯಾವುದೇ ರೀತಿಯ ಒಂದು ನಿಮಗೆ ಈ ಯಾವುದೇ ಪ್ರಯತ್ನಗಳನ್ನು ಮಾಡಿದರೆ ಅದರಲ್ಲಿ ವಿಘ್ನಗಳು, ಅಡೆತಡೆಗಳು ಎದುರಾಗ್ಬೋದು. ಹಾಗಾಗಿ 1, 2ರಲ್ಲಿ ಯಾವುದೇ ಪ್ರಮುಖ ನಿರ್ಧಾರ, ಪ್ರಮುಖ ಕೆಲಸ ಕಾರ್ಯಗಳು ಅಷ್ಟು ಉತ್ತಮ ಇಲ್ಲ. ಹಣಕಾಸಿನ ಖರ್ಚು ವೆಚ್ಚದ ಬಗ್ಗೆ ಎಚ್ಚರ ಬೇಕು. ಜೊತೆಗೆ ಆನ್ಲೈನ್ ಪಾವತಿ ಬಗ್ಗೆ ಸಹ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ 1, 2ರಲ್ಲಿ. ಇನ್ನು 3, 4, 5 ಆಗಸ್ಟ್ 3, 4, 5 ನಿಮಗೆ ಉತ್ತಮ ದಿನ. ಈ 3 ದಿನಗಳಲ್ಲಿ ಲಾಭ ಸಿದ್ಧಿಯಾಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗುತ್ತೆ. ಮಾಡುವಂಥ ಪ್ರಯತ್ನದಲ್ಲಿ ಸಫಲತೆ ಅಂದರೆ ಸಕ್ಸಸ್ ರೇಟ್ ಭಾಳ ಉತ್ತಮವಾಗಿರುವಂಥ ದಿನ. ಈ 3 ದಿನಗಳ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಆ ಬಳಿಕ 6 ಮತ್ತು 7 ಆಗಸ್ಟ್ 6, 7 ಸಹ ನಿಮಗೆ ಅನಿರೀಕ್ಷಿತ ಲಾಭ ಕೊಡುವಂಥ ದಿನ. ಲಾಭ ಸ್ಥಾನದಲ್ಲಿರುವಂಥ ಚಂದ್ರ ಗಮನಿಸಿಕೊಳ್ಳಿ. ಲಾಭ ಸ್ಥಾನದಲ್ಲಿ ಶುಕ್ರನೋ ಚಂದ್ರನಿರುವಂಥ ಒಂದು ಅಪೂರ್ವವಾದ ಒಂದು ಲಕ್ಷ್ಮೀ ನಾರಾಯಣ ಯೋಗದಂಥ ಒಂದು ಯೋಗಗಳು ಬರ್ತವೆ. ಹಾಗಾಗಿ ಈ ದಿನವನ್ನು ನೀವು ಚೆನ್ನಾಗಿ ಸದುಪಯೋಗ ಮಾಡಿಕೊಳ್ಳಿ. 6, 7ರಲ್ಲಿ ಯಾವುದೇ ರೀತಿಯ ಹಣಕಾಸಿನ ನಿರ್ಧಾರ, ಪ್ರಮುಖವಾದ ಕೊಡುಕೊಳ್ಳುವಿಕೆ, ಇನ್ವೆಸ್ಟ್ ಮಾಡುವಂಥದ್ದು, ಯಾವುದೇ ರೀತಿಯ ಹೂಡಿಕೆ ಮಾಡುವಂಥದ್ದು, ಇವೆಲ್ಲ ಮಾಡಲಿಕ್ಕೆ ಭಾಳ ಉತ್ತಮ ಫಲಗಳು ಕಂಡುಬರ್ತವೆ. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ ಇರುವಂಥ ದಿನ, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ವಿಶೇಷವಾಗಿ ನಿಮಗೆ <coughs> ಏನಾದರೂ ಕೊಡುಗೆಗಳು, ಗಿಫ್ಟ್ಗಳು, ಬಹುಮಾನಗಳು ಸಿಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ 6, 7ರಲ್ಲಿ. ಆ ಬಳಿಕ 8, 9, 10 ಅಷ್ಟೇನು ಉತ್ತಮ ಇಲ್ಲ. 8, 9, 10ರಲ್ಲಿ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ ಬರುತ್ತೆ. ಮನೆಯ ಸದಸ್ಯರಲ್ಲೋ ಅಥವಾ ನಿಮ್ಮ ಸಹೋದ್ಯೋಗಿಗಳಲ್ಲೋ ಅಥವಾ ಮೇಲಾಧಿಕಾರಿಗಳ ಜೊತೆ ವಾಗ್ವಾದಗಳು ಬರುವಂಥದ್ದು. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಅಶಾಂತ ವಾತಾವರಣ, ಸಿಟ್ಟು ಜಾಸ್ತಿ ಆಗುವಂಥದ್ದು, ಆತಂಕ, ಭಯ ಹೆಚ್ಚಾಗುತ್ತೆ. ಮನೆಯಲ್ಲಿ ಸಹ ಹಾಗೆ ಮನೆ ಮಂದಿಗಳ ಜೊತೆಗೆ ಸಹ ಮಾತಿನ ಚಲಹ ಕಲಹಗಳು, ವಾಗ್ವಾದಗಳು ಬರುವಂಥದ್ದು. ಹಾಗಾಗಿ 8, 9, 10ರಲ್ಲಿ ಮಾತು ನಡವಳಿಕೆಗಳ ಬಗ್ಗೆ ತುಂಬ ಎಚ್ಚರಿಕೆ ಬೇಕು. ಹಣಕಾಸಿನ ಪೇಮೆಂಟ್ ಅಂದರೆ ಪಾವತಿಗಳ ಬಗ್ಗೆ ಸಹ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಆ ಬಳಿಕ 11, 12 ನಿಮ್ಮ ಪಾಲಿಗೆ ಉತ್ತಮ ದಿನ. 11, 12ರಲ್ಲಿ ಅಲ್ಲಿ ನಿಮ್ಮ ಜನ್ಮಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಆರೋಗ್ಯ, ಸುಖ, ಶಾಂತಿ, ಲಾಭ, ನೆಮ್ಮದಿ ಕೊಡುವಂಥ ದಿನ. ಇಷ್ಟದ ವಸ್ತುಗಳನ್ನು ಕೊಡುವಂಥದ್ದು, ಅದು ಯಾವುದೇ ರೀತಿಯ ಲಕ್ಸುರಿ ಐಟಮ್ಗಳನ್ನು ಕೊಳ್ಳುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಒಂದು ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಈ ರೀತಿ ಅನೇಕ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು 11, 11, 12ರಲ್ಲಿ ಆಗಲಿವೆ. ಆ ಬಳಿಕ 13, 14 ಸಾಮಾನ್ಯ ದಿನ ಕಂಡುಬರುತ್ತೆ. 13, 14ರಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಆರೋಗ್ಯದಲ್ಲಿ ಆಹಾರ ಅಥವಾ ನೀರಿನಿಂದ ಏನಾದರೂ ದೋಷಗಳು ಬರ್ಬೋದು. ಜೊತೆಗೆ ಏನಾದರೂ ಔಟ್ಸೈಡ್ ಪೇಮೆಂಟ್ಗಳೆಲ್ಲ ಪಾವತಿಗಳ ಬಗ್ಗೆ ಸಹ ಎಚ್ಚರ ಬೇಕು. ಹಾಗಾಗಿ ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ 13, 14ರಲ್ಲಿ ಎಚ್ಚರಿಕೆ ಬೇಕು. ಇನ್ನು 15, 16, 17 3 ದಿನಗಳು ನಿಮಗೆ ಅತ್ಯಂತ ಶುಭ ಲಾಭ ಕೊಡುವಂಥ ದಿನ. ತೃತೀಯದಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಸಿಗಲಿವೆ. ಮಾಡುವಂಥ ಎಲ್ಲ ಪ್ರಯತ್ನಗಳು ಸಫಲತೆ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಖಂಡಿತ ಬರಲಿದೆ 15, 16, 17ರಲ್ಲಿ. ಇನ್ನು 18, 19 ಅಷ್ಟೇನು ಉತ್ತಮವಾಗಿ ಕಂಡು ಬರ್ತಾ ಇಲ್ಲ. ಈ 2 ದಿನಗಳಲ್ಲಿ ಮಾತಿನ ಜಗಳ, ಕಲಹಗಳು ಬರ್ತವೆ. ಬಂಧುಗಳಲ್ಲಿ, ಬಾಂಧವರಲ್ಲಿ, ಮನೆಯ ಸದಸ್ಯರಲ್ಲಿ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಅಥವಾ ನಿಮ್ಮ ಮೇಲಾಧಿಕಾರಿಗಳ ಜೊತೆಗೆ.
ಕಿರಿಯ ಸಹೋದ್ಯೋಗಿಗಳ ಜೊತೆಗೆ, ಯಾರ ಜೊತೆಯೂ ಇರ್ಬೋದು, ಎಲ್ಲರ ಜೊತೆಯೂ ಕಲಹ ಬರುತ್ತೆ, ವೈರತ್ವ ಬರುತ್ತೆ, ವಿರುದ್ಧವಾದ ಮಾತುಗಳು ಬರುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಎಚ್ಚರ ಬೇಕು. ಅದೇ ರೀತಿ ಸರ್ಕಾರ ಇಲಾಖೆಯಿಂದ ನೋಟಿಸು, ದಂಡನೆ, ಪೆನಾಲ್ಟಿಗಳು ಬರ್ಬೋದು. ಅದು ಯಾವುದೇ ರೀತಿ ನಿಮ್ಮ ಕಾನೂನು ಉಲ್ಲಂಘನೆಗೆ ಶಿಕ್ಷೆ ಅಥವಾ ಬಂಧನದ ಸಾಧ್ಯತೆಗಳು ಸಹ ಇರುತ್ತೆ. ಹಾಗಾಗಿ ಈ ದಿನ ಅಂಥ ವಿಚಾರಗಳು ತುಂಬ ಎಚ್ಚರಿಕೆ ಹೆಜ್ಜೆ. ಯಾವುದೇ ರೀತಿಯ ನಿಯಮ, ನೀತಿ, ಕಾನೂನು ಉಲ್ಲಂಘಿಸುವ ಕೆಲಸಗಳಿಗೆ ಕೈ ಹಾಕಬೇಡಿ. 18, 18, 19ರಂದು. ಆ ಬಳಿಕ 20, 21, 21, 21 ಗಮನಿಸಿದಾಗ 20, 21ರಲ್ಲಿ ಸ್ವಲ್ಪ ಉತ್ತಮ ಫಲಗಳಿವೆ. ಹಣಕಾಸು, ಆರೋಗ್ಯ ಎಲ್ಲ ಪರವಾಗಿಲ್ಲ. ಈ ದಿನ ಸ್ವಲ್ಪ ನಿಮಗೆ ಮಾತಿನ ಚಕಮಕಿ ಕಿರಿಯರ ಜೊತೆಗೆ ಆಗ್ಬೋದು, ಅಥವಾ ಅವಮಾನಕರ ಘಟನೆ ನಿಮ್ಮ ಒಂದು ಕಚೇರಿಯಲ್ಲಿ ಜರಬೋದು. ಅದನ್ನು ಆ ಅವಮಾನವನ್ನು ನಿಮಗಿಂತ ಕಿರಿಯರು ಅಥವಾ ನಿಮಗಿಂತ ಜೂನಿಯರ್ ಯಾರಿರ್ತಾರೆ ಅವರೇ ನಿಮಗೆ ಒಂದು ಸಾರ್ವಜನಿಕವಾಗಿ ಅವಮಾನ ಮಾಡುವಂಥ ಘಟನೆಗಳು ಬರ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ನಾರ್ಮಲ್ ಆಗಿರುತ್ತೆ 20, 21ರಲ್ಲಿ. ಇನ್ನು 22, 23 ನಿಮ್ಮ ಪಾಲಿಗೆ ಅತ್ಯಂತ ಶುಭ ದಿನ. ಎರಡೂ ದಿನಗಳಲ್ಲಿ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಕೆಲವರಿಗೆ ಪ್ರಮೋಷನ್ ಅಥವಾ ಬಡ್ತಿ ಸಿಗುವಂಥದ್ದು, ನಿಮ್ಮ ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಏನಾದ್ರು ಒಂದು ಶುಭ ಸಮಾಚಾರಗಳು ಘಟಿಸುವಂಥದ್ದು, ಉದ್ಯೋಗಕ್ಕೆ ಯಾರು ಪ್ರಯತ್ನ ಮಾಡ್ತಂಥವರಿಗೆ ಉದ್ಯೋಗ ಸಿಗ್ಬೋದು, ಮದುವೆಗಾಗಿ ಪ್ರಯತ್ನ ಮಾಡಿದ್ರೆ ಮದುವೆ ಫಿಕ್ಸ್ ಆಗುವಂಥದ್ದು, ಜೊತೆಗೆ ಗುರು ಹಿರಿಯರ ಆಶೀರ್ವಾದ ಸಿಗುವಂಥ ಯೋಗ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಈ 22, 23ರಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು 24, 25 ಈ ಎರಡು ದಿನಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ದೀರ್ಘಕಾಲದ ಪ್ರಯತ್ನಗಳಿಗೆ ಸಫಲತೆ ಕೊಡುವಂಥದ್ದು, ಬಂಧು ಮಿತ್ರರಿಂದ ಜೊತೆಗೆ ಉತ್ತಮವಾದ ನಿಮಗೆ ಹೊಗಳಿಕೆಯ ಮಾತುಗಳು ಬರುವಂಥದ್ದು, ಅನಿರೀಕ್ಷಿತವಾದ ಧನಲಾಭಗಳು ಬಂದು ಯಾವುದಾದ್ರೂ ವಸ್ತು ಇತ್ಯಾದಿಗಳನ್ನು ಕೊಳ್ಳುವಂಥದ್ದು ಅಥವಾ ನಿಮಗೆ ಇಷ್ಟವಾದಂಥ ಯಾವುದೇ ರೀತಿಯ ವಸ್ತ್ರ ಆಭರಣ ಕೊಳ್ಳುವಂಥ ಅವಕಾಶಗಳು ಈ ದಿನ ಒದಗಿ ಬರುತ್ತೆ 24, 25ರಲ್ಲಿ. ಇನ್ನು 26, 27 ಅಷ್ಟೇನು ಉತ್ತಮ ಇಲ್ಲ. 26, 27 ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಅನಿರೀಕ್ಷಿತವಾಗಿ ಆಹಾರದಿಂದ, ನೀರಿನಿಂದ ಅಥವಾ ಹವಾಮಾನದಿಂದ ಕೆಲವರಿಗೆ ಶೀತ, ನೆಗಡಿ, ಜ್ವರ, ಹೊಟ್ಟೆ ನೋವು, ಕಣ್ಣು ನೋವು, ಕಿವಿ ನೋವು ಇತ್ಯಾದಿಗಳೆಲ್ಲ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ 26, 27ರಲ್ಲಿ ಬೇಕು. ಇನ್ನು ಕಲಹ ಅಥವಾ ನಷ್ಟಗಳಾಗುವಂಥದ್ದು. ಕಲಹ ಅಂದರೆ ಮಾತಿನ ಜಗಳಗಳು ಆಗುವಂಥದ್ದು. ಮಾತಿನ ಜಗಳಗಳು ವಿಶೇಷವಾಗಿ ಮನೆಯ ಸದಸ್ಯರಲ್ಲೋ ಅಥವಾ ನಿಮ್ಮ ರಿಲೇಟಿವ್ಗಳಲ್ಲೋ ಮಾತಿನ ಜಗಳ ಆಗುವಾಗ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ 26, 27ರಲ್ಲಿ. ಇನ್ನು 28, 29 ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಈ ದಿನಗಳಲ್ಲಿ ಹಣಕಾಸಿನ ವ್ಯಯ ಅಥವಾ ಖರ್ಚಿನ ಬಗ್ಗೆ ಎಚ್ಚರ ಗಮನಿಸಿ. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದು, ನಿಮ್ಮದೇ ತಪ್ಪಿನಿಂದ ಕಳಪೆ ದರ್ಜೆಯ ಒಂದು ವಸ್ತುವಿಗೆ ಹೆಚ್ಚಿನ ಬೆಲೆ ತೆರುವಂಥದ್ದು ಇತ್ಯಾದಿ ಸ್ವಯಂಕೃತವಾಗಿ ನೀವು ಹಣದ ಒಂದು ನಷ್ಟವನ್ನು, ತೊಂದರೆಯನ್ನು ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ 28, 29ರಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ಇನ್ನು ತಿಂಗಳ ಕೊನೆಯ ಎರಡು ದಿನಗಳು 30, 31, 30, 31ರಲ್ಲಿ ಅಲ್ಲಿ ಚಂದ್ರನು ನಿಮಗೆ ಕರ್ಮಸ್ಥಾನದಲ್ಲಿ ಬರುವಂಥ ಕಾರಣ ಅಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭ ಸಿದ್ಧಿ, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಅಥವಾ ಯಾವುದೇ ರೀತಿಯ ನೀವು ಮಾಡುವಂಥ ಪ್ರಯತ್ನಗಳಲ್ಲಿ ಸಫಲತೆ, ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ, ಮಹಿಳೆಯರು, ಗೃಹಿಣಿಯರು ಎಂಬಂತೆ ಎಲ್ಲರಿಗೂ ಆಗಸ್ಟ್ ಕೊನೆಯ ಎರಡು ದಿನಗಳು 30, 31 ಬಹಳ ಶುಭ ಫಲವನ್ನು ಕೊಡಿದೆ ತುಲಾರಾಶಿಯವರಿಗೆ. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಆಯಾ ಡೇಟ್ಗಳಿಗೆ ಅನುಗುಣವಾದ ಒಂದು ಫಲವನ್ನು ಹೇಳಿದ್ದೇನೆ. ಅದನ್ನು ನೀವು ಗಮನದಲ್ಲಿಟ್ಟುಕೊಂಡು ಆಯಾ ಉತ್ತಮ ದಿನಾಂಕಗಳನ್ನು ಸದ್ಬಳಕೆ ಮಾಡಿಕೊಳ್ಳಿ. ಯಾವ ದಿನಾಂಕ ಯಾವ ದಿನ ಸ್ವಲ್ಪ ಎಚ್ಚರಿಕೆ ಹೇಳಿದರೆ ಆ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗತ್ತೆ.
ಇನ್ನು ಈ ತಿಂಗಳು ನೀವು ನಿರಂತರವಾಗಿ ಬಳಸುವಂಥ ಬಣ್ಣ ಅಂದರೆ ಗ್ರೇ ಅಥವಾ ಬೂದು ಬಣ್ಣ ನಿರಂತರವಾಗಿ ಬಳಸ್ಬೋದು. ಅದು ರಾಹುವಿಗೆ ಸಂಬಂಧಪಟ್ಟ ಬಣ್ಣ. ರಾಹು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಅದೇ ರೀತಿ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ನೀವು ಬಳಸ್ಕೋಬೋದು. ಶುಕ್ರನ ಸಂಕೇತ, ಶುಕ್ರನು ನಿಮಗೆ ತಿಂಗಳ ಪೂರ್ತಿ ಪೂರ್ತಿಯಾಗಿರ್ತಾನೆ. ಅದನ್ನು ನೀವು ಚೆನ್ನಾಗಿ ಗಮನಿಸಬೇಕು. ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಸಂಖ್ಯೆ 4 ಮತ್ತು 6, 4 and 6 ಸಂಖ್ಯೆಯನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಆಗಲೇ ಹೇಳಿದಂತೆ ರವಿಯ ಅನುಗ್ರಹ ಇರುವ ಕಾರಣ ತಿಂಗಳ ಪೂರ್ತಿ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಬೋದು. ಅದು ಈ ತಿಂಗಳಿಗೆ ಮಾತ್ರ ಅನ್ವಯ ಆಗುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ತಿಂಗಳ ಪೂರ್ತಿ ರವಿಯ ಅನುಗ್ರಹ ಇರುತ್ತೆ. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನೀವು ಆಗಸ್ಟ್ ತಿಂಗಳ ಪೂರ್ತಿಯಾಗಿ ಚೆನ್ನಾಗಿ ಬಳಸ್ಕೋಬೋದು. ಹಾಗಾಗಿ ಈ ಆರೆಂಜ್, ಗ್ರೇ, ವೈಟ್ ಮತ್ತು 1, 4, 6 ಈ 4 3 ಸಂಖ್ಯೆಗಳನ್ನ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ನಿಮಗೆ ಇರತಕ್ಕಂಥ ಗ್ರಹಗಳ ದೋಷ ಅಂತ ಹೇಳಿದರೆ ಅಲ್ಲಿ ವಿಶೇಷವಾಗಿ ಮಂಗಳ, ಬುಧ, ಗುರು, ಶನಿ, ಕೇತುಗಳು ನಿಮಗೆ ವಿರುದ್ಧವಾಗಿರೋ ಕಾರಣ ನೀವು ವಿಶೇಷವಾಗಿ ಈ ತಿಂಗಳಲ್ಲಿ ಶ್ರಾವಣ ಮಾಸದಲ್ಲಿ ಬರುವಂಥ ಹಬ್ಬ ಹರಿದಿನಗಳಲ್ಲಿ ದೇವತಾ ಭಕ್ತಿಯನ್ನು ದೇವಾಲಯಗಳ ಸಂದರ್ಶನ ಮಾಡಿ. ಅದೇ ರೀತಿ ಗಣೇಶ, ಸುಬ್ರಹ್ಮಣ್ಯ, ದೇವಿ ಅಥವಾ ಅಮ್ಮನವರು, ಶಿವ ಅಥವಾ ಈಶ್ವರನ ಭಕ್ತಿ, ಗುರು ಅಥವಾ ದತ್ತಾತ್ರೇಯ ಗುರು ಅಥವಾ ನಿಮ್ಮ ಕುಲ ಗುರುಗಳನ್ನು ಇತ್ಯಾದಿ ಭಕ್ತಿಗಳನ್ನು ಮಾಡೋದು ಒಳ್ಳೆಯದು. ಅದೇ ರೀತಿ ನವಗ್ರಹಗಳ ಭಕ್ತಿಯನ್ನು ಸಹ ಮಾಡೋದು ಸಹ ಉತ್ತಮವಾದ ಆಯ್ಕೆಯಾಗಿರುತ್ತೆ. ಇನ್ನು ಶ್ರಾವಣ ಮಾಸದ ಸೋಮವಾರ, ಶನಿವಾರಗಳನ್ನು ವಿಶೇಷವಾಗಿ ದೇವರುಗಳ ಸಂದರ್ಶನ ಮಾಡ್ಬೋದು. ಸೋಮವಾರದಂದು ಈಶ್ವರನ ಆಲಯ, ಶನಿವಾರದಂದು ಹನುಮಂತ, ಆಂಜನೇಯ ಅಥವಾ ಶನಿ ಮಹಾತ್ಮರು ನವಗ್ರಹಗಳ ದರ್ಶನ ಮಾಡುತ್ತದೆ. ಇವೆಲ್ಲ ಮಾಡೋದ್ರಿಂದಲೂ ಅಥವಾ ನಿಮಗೆ ಉತ್ತಮವಾದ ಹಣಕಾಸಿನ ಒಂದು ಆದಾಯ ವ್ಯವಸ್ಥೆ ಇದ್ದರೆ ಅಂಥವರು ಶ್ರಾವಣದಲ್ಲಿ ಶನಿವಾರದಂದು ವಿಶೇಷವಾಗಿ ದಾನ ಧರ್ಮಗಳನ್ನು ಮಾಡೋದು ಸಹ ಸರ್ವಶ್ರೇಷ್ಠವಾಗಿರುತ್ತೆ. ಹಾಗಾಗಿ ಈ ತುಲಾರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ನವಗ್ರಹಗಳ ಕೃಪೆಯಿಂದ, ಭಗವಂತನ ಅನುಗ್ರಹದಿಂದ ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯ ತಾವು ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.